ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನೆಲ್ ತರ ಕೆಲ್ಸ ಮಾಡೋ ಆಳು ನಾಳು.
Not bad, not bad. Now you.
So exactly what you think, thumbnail ನೋಡ್ಕೊಂಡು ಬಂದಿರ್ತೀರಲ್ವಾ, ಚನ್ ಏನಪ್ಪ choomantar ವರ್ಸಸ್ ಅಂದ್ಬಿಟ್ಟು GAMECHANGER. ಸೊ ಎರಡೂ ನೋಡಿದೆ ನಾನು, ಎಸ್ಪೆಷಲಿ ಹೇಳಬೇಕು ಅಂದರೆ. ಸೊ ಆ ಕನ್ನಡದವನಾಗಿರೋದ್ರಿಂದ ಕನ್ನಡ ಪ್ರಯಾರಿಟಿ ಫಸ್ಟ್ ಕೊಡಬೇಕು. ಬೇರೆಯವ್ರ ಥರ ನಮಗೆ ಬರಲ್ಲ ಗುರು, ಅವ್ರು ಬಿಲ್ಡಪ್ ಕೊಟ್ಕೊಂಡು ಬರೀ ಹೇಳ್ತಾ ಇರ್ತಾರೆ ನೋಡಿ, ಸಪೋರ್ಟ್ ಮಾಡಬೇಕು. ಅದನ್ನೇ ನಾನು ಹೆಸರು ಹೇಳಿದ್ದೀನಿ. ಅವರೇ ಪಾಪ ಪ್ರೊಡ್ಯೂಸರ್ಸ್ಗಳು ಕೂತ್ಕೊಂಡು ಬಡ್ಕತ್ತವ್ರೆ ಸಪೋರ್ಟ್ ಮಾಡ್ರಯ್ಯ ಅಂತ. ನೀವು ಚೆನ್ನಾಗಿರೋ ಪಿಕ್ಚರ್ ಬಂದಾಗ ಸಪೋರ್ಟ್ ಮಾಡಲ್ಲ, ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ದೇವರಾಣಗ್ಲೂ ಇಲ್ಲ. ನಮ್ಮವರೇ ನಮಗೆ ಸರಿ ಇಲ್ಲ, ನಮ್ಮ ಪಿಕ್ಚರ್ನ ನಾವು ನೋಡ್ ನೋಡಿ ಅಂತಂದ್ರೆ ನೋಡಲ್ಲ ನೀವು, ಎಂಥ ದರಿದ್ರದವರು ಅಂತ ಇಲ್ಲೇ ಪ್ರೂವ್ ಆಗೋಯ್ತು. See, that is what I'm saying. ಚೆನ್ನಾಗಿ ಬಂದಾಗ ನೋಡಬೇಕು. This is a great movie bro. ಇದು ನೋಡಿ, ಹೌದು ಇದರಲ್ಲೂ ಕೂಡ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ಇಲ್ಲ ಅಂತ ಹೇಳಲ್ಲ, but it's a very good movie compare to the stupid Gamechanger. Gamechanger ನಿಜವಾಗ್ಲೆಲ್ಲ it is one of the worst movie I ever seen so far. Because worst ಅಂದರೆ ಕಂಪ್ಲೀಟ್ಲಿ ವರ್ಸ್ಟ್ ಅಂತಲ್ಲ, ನನಗೆ GAMECHANGER ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು. ಬಟ್ choomantar ಜೊತೆ ಕಂಪೇರ್ ಮಾಡ್ರೆ Choomantar is next level compare to Gamechanger. ಅದನ್ನ ಕಂಪೇರೇ ಮಾಡೋಕ್ಕಾಗಲ್ಲ. ಎರಡು ನೋಡಿದ್ರಿಂದ ಎರಡು ರಿವ್ಯೂನು ಒಂದೇ ಸರಿ ಮಿಕ್ಸ್ ಮಾಡ್ಬಿಟ್ಟು ಹೇಳ್ತಾ ಇದೀನಿ. See, this is what it is always been. ನನಗೆ Choomantar is more superior compare to Gamechanger, and this is the main reason. ಇವರು ಸೆವೆಂಟಿ ಪರ್ಸೆಂಟ್ ಥಿಯೇಟರ್ಸ್ನ ಈ GAMECHANGER ಕೊಟ್ಟವ್ರೆ, which is average, below average ಅಂತ ಅನ್ಕೋಬೋದು. Because first half typical South Indian movie ಹೆಂಗಿರುತ್ತೋ ಹಂಗೆ ಇರೋದು ಡಿಟ್ಟು. ನೀ ಅನ್ಕೋತೆ ಶಂಕರ್ ಏನು ಗುರು, ಏನು ತಿಕ್ಕಿಕ್ಲು ಹಿಡಿದ್ಬಿಟ್ಟೈತ ಅವ್ನಿಗೆ, ಮೊದಲು ಯಾವ ಥರ ಪಿಕ್ಚರ್ ಮಾಡ್ತಿದ್ದ, ಈಗ ಏನು ಯಾವ ಥರ ಪಿಕ್ಚರ್ ಮಾಡ್ತಾವ್ರೆ ಥೂ ಅಂತ ಅನ್ಸ್ಬಿಡುತ್ತೆ ನಿಮಗೆ ನೋಡ್ಬಿಟ್ಟು. See, I know Shankar is a great director in his own way, but ಈ ಸ್ಕ್ರಿಪ್ಟ್ ಬರೆದಿದ್ದು GAMECHANGER ಬಂದ್ಬಿಟ್ಟು Karthik Subbaraju. You know that guy who wrote ಏನಪ್ಪ ಜಿಗರ್ ದಂಡ, ಜಿಗರ್ ದಂಡ ಡಬಲ್ ಎಕ್ಸು, ಜಗತ ವೀರ ಸುಂದರನು, ಆಮೇಲೆ ಮಹಾನು, ಆ ಪಿಕ್ಚರ್ ಮತ್ತೆ ಪಟ್ ಏನು ಪೇಟ ಮಾಡಿದವನು ಆ ಅವನು. ಮತ್ತೆ ಪಿಜ್ಜಾ ಮೂವಿ ಗೊತ್ತಿದ್ರು ನಿಮಗೆ, ಅದನ್ನ ಡೈರೆಕ್ಟ್ ಮಾಡಿದ್ದು ಆ್ಯಂಡ್ ಸ್ಟೋರಿ ಬರ್ದಿದ್ದು. ಈಗ ರೀಸೆಂಟಾಗಿ ರೆಟ್ರೋ ಪಿಕ್ಚರಲ್ಲಿ ಬ್ಯುಸಿ ಆಗವ್ರು. ಸೊ ಈ ವ್ಯಕ್ತಿ ಆ ಪಿಕ್ಚರ್ನ ಮಾಡಬೇಕಾಗಿತ್ತು, ಅದನ್ನು ಮಿಸ್ಟೇಕ್ ಆಗಿ ಅವ್ರು ಯಾರೋ ಫ್ರೆಂಡ್ಸ್ ರೆಕಮೆಂಡ್ ಮಾಡಿದ್ರಂತೆ, ಈ ನೀನು ಬರ್ದಿರೋ ಸ್ಕ್ರಿಪ್ಟು ಶಂಕರ್ ಅವ್ರ ಸರ್ ಕೊಟ್ಟರೆ ಇನ್ನೂ ಸಖತ್ತಾಗಿ ಮಾಡ್ತಾರೆ ಅಂತ. ಬಟ್ ನನ್ಗನ್ಸುತ್ತೆ ಇದನ್ನ ಕಾರ್ತಿಕ್ ಸುಬ್ರಾಜರೇ ಮಾಡಬೇಕಾಗಿತ್ತು ಅಂತ. Because Karthik Subbaraju was a very standard guy who knows, ಅಂದರೆ ಡಾರ್ಕ್ ಥೀಮ್ನ ಇಟ್ಕೊಂಡು ಒಂದು ಸೋಷಿಯಲ್ ಮೆಸೇಜ್ ಇಟ್ಕೊಂಡು ಒಂದು ಒಂದು ಫೀಲ್ ಗುಡ್ ಮೂವಿ ಮಾಡೋದು ಗೊತ್ತು. Is a very genius in that. ಆ ಫೀಲ್ ಕೊಡ್ತಾರೆ, ಆ ಕ್ಯಾರೆಕ್ಟರ್ಗಳ ಜೊತೆ ಎಮೋಷನ್ಸ್ನ ಇಂಡೈರೆಕ್ಟ್ಲಿ ಕನೆಕ್ಟ್ ಮಾಡ್ತಾರೆ. ನೀವು ನೋಡಿದ್ರೆ ಗೊತ್ತಿರುತ್ತೆ ಕಾರ್ತಿಕ್ ಸುಬ್ರಾಜು ಮೂವೀಸ್ಗಳನ್ನ. ಬಟ್ ಈ ಮೂವಿಲಿ ಅದು ತುಂಬ ಲ್ಯಾಕ್ ಆಗಿತ್ತು. Because ಇದು ಕಾರ್ತಿಕ್ ಸುಬ್ರಾಜು ಸ್ಟೋರಿ ಬರ್ದಿದ್ರು ಡೈರೆಕ್ಟ್ ಮಾಡಿದ್ಯಾರೋ ಸೋ ಕಾಲ್ಡ್ ನಮ್ಮ ಮಹಾನ್ ಶಂಕರ್ ಅವರು. ಅವ್ರು ಈಗ ರೀಸೆಂಟಾಗಿ ಮೂರ್ನಾಲ್ಕು ಪಿಕ್ಚಿಂದ ಪಿಕ್ಚರ್ಗಳಿಂದ ಅವ್ರದ್ದು ಅಂದರೆ ಟಚ್ ಉಂಟಾಗ್ಬಿಟ್ಟೈತೆ, ಸೋ ಕಾಲ್ಡ್ ಗಾಡ್ ಟಚ್. ಮೊದಲು ಬರ್ತಿತ್ತಲ್ಲ ರೋಬೋ ಮೂವಿ ಇರ್ಬೋದು, ಅಥವಾ ಇಂಡಿಯನ್ ಇರ್ಬೋದು, ಅಥವಾ ಏನಪ್ಪ ನಾಯಕ್ ಅಂತ ಒಂದು ಮೂವಿ ಇತ್ತು ಅದು, ಅಥವಾ ಅಪರಿಚಿತ್ ಇರ್ಬೋದು, ಇಲ್ಲ ಐ ಅಂತ ಮೂವಿ ಇತ್ತು. ಅವೆಲ್ಲ ಏನು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ರೆ ದೇವರಾಣೆಗಳಿಲ್ಲ is repeating the same shit. ಒಂದು ಫಾರ್ಮುಲಾ ಇಟ್ಕೊಂಡ್ಬಿಟ್ರೆ ಅದನ್ನೇ ಮಾಡಬೇಕು ಅಂದ್ಕೊಂಡು ಅದನ್ನೇ ರಿಪೀಟ್ ರಿಪೀಟ್ ಆಗೈತೆ. It it is ಹೆಂಗೆ ಅಂದರೆ ಹೆಂಗೆ ಹೇಳಿ GAMECHANGER ಬಗ್ಗೆ. Game Changer is completely it's all about what you say that as Shivaji. ಆಮೇಲೆ ನಾಯಕ್ ಅಂತ ಒಂದು ಮೂವಿ ಐತಿ ಹಿಂದಿಲಿ, ಅದು ತೆಲುಗು ತಮಿಳಲ್ಲಿ ಒಂದು ಮೂವಿ ಐತೆ. ಸೊ ಅವ್ರಿಬ್ರು ಹುಟ್ಟು ಸೇರಿಸ್ಬಿಟ್ಟು ಹುಟ್ಟಿಸ್ಬಿಟ್ರೆ ಅದೇ game changer. What is this? I was not expecting this. But ಇದನ್ನ ನೀವು choomantar ಜೊತೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ರೆ it is far better. ಇದೊಂದು ಹಾರರ್ ಜಾನ್ರ ಇರ್ಬೋದು, ಬಟ್ ಇದ್ರಲ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಕೂಡ ಇದೆ, ಹಾರರ್ ಜಾನ್ರ ಕೂಡ ಇದೆ. ಇದರಲ್ಲಿ ಸ್ಪಾಯ್ಲರ್ಸ್ ಕೊಡಬಾರ್ದು. ಕನ್ನಡದವನಾಗ್ಬಿಟ್ಟು ಕನ್ನಡ ಪಿಕ್ಚರ್ನ ಪ್ರಮೋಟ್ ಮಾಡ್ಬೇಕಲ್ವ ನಪ್ಪಿ, ಅದಕ್ಕೋಸ್ಕರನಾದ್ರೂ ಎಷ್ಟು ಕಮ್ಮಿ ಸ್ಪಾಯ್ಲರ್ಸ್ ಕೊಡೋಕ್ಕಾಗುತ್ತೋ ಅಷ್ಟು ಕಮ್ಮಿ ಸ್ಪಾಯ್ಲರ್ಸ್ ಕೊಡಬೇಕು. ಥಿಯೇಟ್ರಿಗೆ ಹೋಗಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಈ ಪಿಕ್ಚರ್ಗೋಸ್ಕರ ಈ ಪಿಕ್ಚರ್ ತುಂಬ ಸುಪೀರಿಯರ್ ಆಗೈತೆ ಬ್ರೋ. ಏನು ನೆಕ್ಸ್ಟ್ ಲೆವೆಲ್ ಸ್ಕ್ರೀನ್ ಪ್ಲೇ ಮಾಡೋನೆ ಗೊತ್ತಾ? ನಾನು ಶಾಕಲ್ಲಿದ್ದೆ. ನನಗೂ ಅದು ಫಸ್ಟ್ ಟೈಮು choomantar ನೋಡಿದಾಗ ನಾನು ಡೀಸೆಂಟ್ ಆಗೈತೆ ಅನ್ಕೊಂಡಿದ್ದೆ ಟ್ರೈಲರ್ ಟೀಸರ್ ಬಂದಾಗ. ಬಟ್ ಅದು ನಾನು ಮೇಲೆ ಒಂದ್ಸತಿ ಈ ಮೂವಿನ ನೋಡೋಕೆ ಹೋಗೋಕೆ ಮುಂಚೆ ನಾನು ಒಂದ್ಸತಿ ಸ್ವಲ್ಪ ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ಇದು ಕರ್ವಾ ಮಾಡಿ ಡೈರೆಕ್ಟರ್ ಮಾಡಿರೋದು. Karva one of the greatest movies. ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಅಂದರೆ ಆ ಟೈಮಲ್ಲಿ ಚಿಕ್ಕ ವಯಸ್ಸಲ್ಲಿ, ತುಂಬ ಚಿಕ್ಕ ವಯಸ್ಸಲ್ಲಿ ಟಿ ವಿಲಿ ಬರ್ತಿತ್ತು ಬ್ರೋ, ನಮಗೆ ದುಡ್ಡಿರ್ತಿರ್ಲಿಲ್ಲ ಥಿಯೇಟ್ರಿಗೆ ಹೋಗೋಷ್ಟು. ಸೊ that ಆವಾಗ ನಾನು ಅನ್ಕೊಂಡಿದ್ದೆ ಏನು ಬಿಡು ಈ ಥರ ಪಿಕ್ಚರ್, ಬಟ್ ಆವಾಗಲೂ ಅದು ಅಷ್ಟೊಂದು ಸಪೋರ್ಟ್ ಸಿಕ್ಕಿರಲಿಲ್ಲ ಆ ಮೂವಿ. ಬಟ್ ತುಂಬ ಚೆನ್ನಾಗಿತ್ತು. ಅದ್ರ ಬಿ ಜಿ ಎಮ್ಮು ಈಗಲೂ ಕೇಳಿದಾಗ ಆ ಅನ್ಸುತ್ತೆ. ಸಿ ಆ ಡೈರೆಕ್ಟರ್ ಮಾಡಿರೋದು. ನಾನು I was like ಓ ಏನೋ ಈತೆ ಗುರು ಇವ್ರು ಡೈರೆಕ್ಟರ್ ಮಾಡಿರೋದು ನೋಡೋದು ಅದೇ ಥರ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತನೂ ಬೆಟರ್ ಡೆಲಿವರ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. They have push their limits. ಹೌದು, ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಅನಿಸುತ್ತೆ, ಸ್ವಲ್ಪ ಸೆಕೆಂಡ್ ಹಾಫಲ್ಲಿ ಒಂಚೂರು ಪ್ರಿಡಿಕ್ಟೇಬಲ್ ಅನಿಸ್ತಾ ಇರುತ್ತೆ. ಬಟ್ ಲಾಸ್ಟ್ ಲಾಸ್ಟಿಗೆ ಕ್ಲೈಮ್ಯಾಕ್ಸ್ಗೆ ಅವರು ಅದನ್ನು ಫಿಕ್ಸ್ ಮಾಡ್ಕೋತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. So Choo Mantar is next level picture. ಅದಕ್ಕೆ ನೀವು ಹ್ಯಾಂಡ್ಸ್ ಡೌನ್ ಕಣ್ಣು ಮುಚ್ಕೊಂಡು ಹೋಗಿ ನೋಡ್ಬೋದು ಫ್ಯಾಮಿಲಿ ಜೊತೆ. ಒಂದು horror entertaining movie with lot of messages and lot of what you say that as information and suspense thrill ಅದು ಇದೆ ಚೂ ಮಂತರ್ಲಿ. ನಾನು ಏನಪ್ಪ ಚಿಕ್ಕಣ್ಣ ಮತ್ತು ನಮ್ಮ ಶರಣ್ ಅವ್ರನ್ನ ಈ ಹೊಸ ಥರದಲ್ಲಿ ನೋಡೋಕೆ ನಂಗೆ ಇಷ್ಟ ಆಯಿತು. Because they are doing their stuff. ಅವ್ರು ಅವ್ರ ಕಾಮಿಡಿ ಸ್ಟಫ್ನ ಮಾಡ್ತಾನೆ ಇದ್ದಾರೆ. ಬಟ್ ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಕಾಮಿಡಿ ಜೊತೆ ಇನ್ನೂ ಎಕ್ಸ್ಟ್ರಾ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರ್ಬೋದು, ಅದರಲ್ಲಿರೋ ಸ್ಟೋರಿಗಳಾಗಿರ್ಬೋದು, ಅದು ಎಕ್ಸ್ಪ್ಲೋರ್ ಮಾಡ್ತಲ್ಲ, ಅದು ನೆಕ್ಸ್ಟ್ ಲೆವೆಲಲ್ಲಿ ಆಗೈತೆ. ಅದನ್ನ ಇದು ತೋರಿಸ್ಬೇಕು. ಬಟ್ ಇದು ಏನು ಮಾಡ್ತೀರಾ, ಅದೇ ನೀವೆಲ್ಲ ಏನು ಮಾಡ್ತೀರಾ, GAMECHANGER ನೋಡ್ಬೇಕು. ಗೇಮ್ ಚೇಂಜರ್ ಏನು ಇಲ್ಲ ಕಂಡ್ರು GAMECHANGER ಹಂಗನ್ಬಿಟ್ಟು ಪಿಕ್ಚರ್ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಒನ್ ಟೈಮ್ ನೋಡ್ಬೋದು ಸುಮ್ಮನೆ ಎಂಜಾಯ್ ಮಾಡೋಕ್ಕೆ. ಬಟ್ ಓವರ್ ಆಲ್ ನಾನು ನಿಮಗೆ ಅಕಸ್ಮಾತ್ ನೀವು ನೋಡಲೇಬೇಕು ಒಂದು ಪಿಕ್ಚರ್ನ, ಇಲ್ಲಿ ತುಂಬ ಚೆನ್ನಾಗಿರಬೇಕು, ಇಂಟ್ರೆಸ್ಟಿಂಗ್ ಆಗಿರಬೇಕು, ರಿಪಿಟೇಟಿವ್ ಅನ್ನಿಸ್ಬಾರ್ದು ಅಂದರೆ I recommend you to watch Choomantar. Choomantar is a great movie, have to watch Choomantar. But do I am not saying that don't watch Gamechanger. Gamechanger ನೋಡಿ, ಬಟ್ ಚೂ ಮಂತರ್ನ ಫಸ್ಟ್ ನೋಡ್ಬಿಟ್ಟು ಆಮೇಲೆ GAMECHANGER ನೋಡಿ ನೋಡಿ. Because Game Changer is pretty average if you ask me. Because ಇದನ್ನು ಕಾರ್ತಿಕ್ ಸುಬ್ರಾಜು ಡೈರೆಕ್ಟ್ ಮಾಡಬೇಕಾಗಿತ್ತು, ಶಂಕರ್ ಕೈಲಿ ಮಾಡಿಸೋರು.
You know Shankar how is doing in last three four movies. ಅವ್ರದ್ದು ರೀಸೆಂಟ್ ಮೂವೀಸ್ಗಳು ನೋಡಿದ್ರೆ ಗೊತ್ತಲ್ವ, ಟಿಪಿಕಲ್ ಸೇಮ್ ಟು ಸೇಮ್ ಹಂಗೆ ಅನಿಸುತ್ತೆ. ಬಟ್ ಏನಂದರೆ GAMECHANGER ಸೆಕೆಂಡ್ ಹಾಫಲ್ಲಿ ಅದೇ ಅವ್ರ ಅಪ್ಪನ ಕ್ಯಾರೆಕ್ಟರ್ ಐತಲ್ಲ, ನಂಗೆ ಅದೊಂದು ಇಷ್ಟ ಆಯಿತು. ಅದು ಬಿಟ್ಟರೆ ಓವರ್ ಆಲು ಸಿಮಿಲರ್ ಅನಿಸುತ್ತೆ. ಅದು ಬಿಟ್ಟರೆ ಎಸ್ ಜಿ ಸೂರ್ಯ ಅಫ್ಕೋರ್ಸ್, ಅವ ಏನು ಎಲ್ಲಿಟ್ಟರು ಬೇಕಾದ್ರೆ ತಿಂದಾಕ್ಬಿಡ್ತಾನೆ, ಆ ಥರ ಕ್ಯಾರೆಕ್ಟರ್ ಅವರು. ಸೊ ಅವರಿಬ್ರಿಗೋಸ್ಕರ ಈ ಪಿಕ್ಚರ್ ನೋಡಿದ್ದು ನಾನು, ಅದು ಬಿಟ್ಟರೆ ಇನ್ನೇನು ಇಲ್ಲ. ಬಟ್ ಅದೇ unexpectedly it's not so over. ಅದೇ ಹೇಳಿದ್ರೆ ಯಾರು ನಿಜ ಇದು ದುಡ್ಡು ಕಲೆಕ್ಷನ್ ಏನು ಮಾಡುತ್ತೆ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಅಕಸ್ಮಾತ್ ಚೆನ್ನಾಗಿ ಕಲೆಕ್ಷನ್ ಮಾಡಿಬಿಟ್ರೆ ರಾಜಮೌಳಿ ಕರ್ಸ್ ಗೊತ್ತಲ್ವ ಎಲ್ಲರಿಗೂ, ಅದು ಬ್ರೇಕ್ ಆದಂಗೆ. ಅಕಸ್ಮಾತ್ ದುಡ್ಡು ಕಲೆಕ್ಷನ್ ಮಾಡಲಿಲ್ಲ ಅಂದರೆ it's like typical Rajamouli curse continue ಆಯ್ತೈತೆ ಅಂತ, ಅಂದರೆ ಶಾಪ ಎಲ್ಲ ಗೊತ್ತಿರೋರು ಗೊತ್ತಿರುತ್ತೆ. ಸೊ it's simple thing. ನಾನು ಈಗಲೂ ಅದನ್ನೇ ರೆಕಮೆಂಡ್ ಮಾಡೋದು, ಫಸ್ಟ್ ನೀವು ಹೋಗಿ choomantar ನೋಡಬೇಕು, because it's a Kannada movie. Kannada ಮೂವಿಗೆ support ಮಾಡಬೇಕು, ಚೆನ್ನಾಗಿ ಮಾಡೋರೆ ಗುರು, ಚೆನ್ನಾಗಿ ಮಾಡಿರೋ ಮೂವಿಗಳಿಗೆ ಸಪೋರ್ಟ್ ಮಾಡ್ಬೇಕು. ಹಂಗೆ ಅಂದ್ಬಿಟ್ಟು ಅದು ಡಬ್ಬಾ ಮೂವಿ ಅಂತ ಹೇಳ್ತಿಲ್ಲ, but this is little superior compare to Gamechanger. Gamechanger ಅದೇ ಹೇಳಿದ್ನಲ್ಲ, ಅದೇ ದೊಡ್ಡ ದೊಡ್ಡ ಸೆಟ್ಸು, ದೊಡ್ಡ ದೊಡ್ಡ ಡ್ಯಾನ್ಸ್ಗಳು, ಆ ಥರ ನೋಡೋದಾದ್ರೆ ಇದ್ರಲ್ಲಿ ಫೈಟ್ ಸೀನ್ಸ್ಗಳು ಅಷ್ಟೊಂದಾಗಿಲ್ಲ. ಯಾವ್ದ್ರಲ್ಲಿ ಹೇಳಿ, GAMECHANGER ಅಲ್ಲಿ ಇಲ್ಲಿ ಬರುತ್ತೆ. ಫುಲ್ ಫುಲ್ಲು ಒಂದು drama movie with lot of ಏನಪ್ಪ ಎಫೆಕ್ಟ್ಸು, ದೊಡ್ಡ ದೊಡ್ಡ ಕಾರ್ಗಳು. ಅಯ್ಯೋ ಒಂದು ಹೇಳ್ತೀನಿ ಕೇಳಿ, ಎಷ್ಟು ಹೆಲಿಕಾಪ್ಟರ್ ಯೂಸ್ ಮಾಡ್ತಾರೆ ಗೊತ್ತಾ, ಎಷ್ಟು ಹೆಲಿಕಾಪ್ಟರ್ ಯೂಸ್ ಮಾಡ್ತಾರೆ ದೇವರೇ ಅನ್ಕಂಡೆ. ಇದು ನಾರ್ಮಲ್ ವ್ಯಕ್ತಿ ಈ ಪಟ್ಟಿ ಹೆಲಿಕಾಪ್ಟರ್ ಯೂಸ್ ಮಾಡ್ತಾನೆ ನನ್ನ ಲೈಫಲ್ಲೇ ನೋಡಿರಲಿಲ್ಲ. ತುಂಬ ಸರಿ helicopter build up build up build up, it's okay, typical thing. ಹಂಗನ್ಬಿಟ್ಟು Ram Charan is a great actor, but I don't know why he chose this particular script. ಅದು ಮೇ ಬಿ ಈ ಸ್ಕ್ರಿಪ್ಟ್ ಬಂದು ಅವ್ರಿಗೆ ನರೇಟ್ ಮಾಡಿದಾಗ ಮೇ ಬಿ ಅದು ಕಾರ್ತಿಕ್ ಸುಬ್ರಾಜು ಮಾಡಿದಲ್ವಾ, ಅವ್ರಿಗೆ ಇಷ್ಟ ಆಗಿರ್ಬೋದು. ಬಟ್ ಅದೇ ಸ್ಕ್ರೀನ್ ಪ್ಲೇ ವೈಸ್ ನಾ bro, this is not worth it. But ಇದೇನೇ ನೀವು ಏನಪ್ಪ ಅದು choomantar ಜೊತೆ ಕಂಪೇರ್ ಮಾಡಿದ್ರೆ ಸ್ಕ್ರಿಪ್ಟ್ ಆ್ಯಂಡ್ ಸ್ಟೋರಿ ಟೆಲ್ಲಿಂಗ್ ಸಕ್ಕತ್ತಾಗೈತೆ, ಪ್ಲಸ್ ಆ್ಯಕ್ಟರ್ಸ್ ಕೂಡ ತುಂಬ ಚೆನ್ನಾಗಿ ಮಾಡೋರೆ, ಸುಳ್ಳು ಹೇಳ್ಬಾರ್ದು. ಏನಂದರೆ ಸೆಕೆಂಡ್ ಹಾಫಲ್ಲಿ ಒಂದು ಸ್ವಲ್ಪ ಡೌನ್ ಅನಿಸುತ್ತೆ, ಅದು ಅವ್ರು ಕ್ಲೈಮ್ಯಾಕ್ಸ್ ಅಷ್ಟರಲ್ಲಿಗೆ ಕವರ್ ಮಾಡ್ಕೋತಾರೆ. ಹಾಗಾಗಿ ಚೂಮಂತರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಒಂದು ಓವರ್ ಆಲ್ ಪರ್ಫೆಕ್ಟಾಗಿ ಕ್ರಾಫ್ಟೆಡ್ ಮೂವಿ ಅಂತಾರಲ್ಲ ಅದು. ಸೊ ನಾನೇನು ಸ್ಪಾಯ್ಲರ್ಸ್ ಕೊಡಬಾರ್ದು, ಸ್ಪಾಯ್ಲರ್ಸ್ ಕೊಟ್ಟರೆ ಮಜಾ ಹೋಗ್ಬಿಡುತ್ತೆ. ನೀವು ನೋಡಬೇಕು, ನೀವು ಈ ಥರ ಪಿಕ್ಚರ್ಗಳು ನಮ್ಮ ಕನ್ನಡ ಪಿಕ್ಚರ್ಗೂ ಸಪೋರ್ಟ್ ಮಾಡ್ಬೇಕು. ಈಗ ಒಂದು ಡೇಟಾ ಹೇಳ್ಕೊಡ್ತೀನಿ ನೋಡಿ, ಸಿಂಪಲಾಗಿ ಹೇಳ್ಬೇಕು ಅಂದರೆ, ನೀವು ಯಾವ್ದಾದ್ರು ಕನ್ನಡ ಪಿಚ್ ಯಾರು ಕನ್ನಡದವ್ರು ಅಲ್ದ ಇರ್ತಾರೆ, ಅವ್ರು ಹೇಳ್ತಾರೆ ನಮ್ಗೆ ಕನ್ನಡ ಬರಲ್ಲ, ಆಳು ಮುಳು ಕಡ್ಡಿ ಕಸ ಅಂತಾರಲ್ಲ. ನೀವೇನು ಮಾಡಬೇಕು, ಅವ್ರು ಕನ್ನಡ ಬರಲ್ಲ, ಅವ್ರು ತೆಲುಗುಲ್ ಮಾತಾಡ್ತಾರೆ, ಇಲ್ಲ ತಮಿಳಲ್ಲಿ ಮಾತಾಡ್ತಾರೆ, ಹಿಂದಿಲಿ ಮಾತಾಡ್ತಾರೆ, ಮಲಯಾಳಮಲ್ಲಿ ಮಾತಾಡ್ತಾರೆ, ಕರೆಕ್ಟ್ ಅಲ್ವಾ? ಅವ್ರು ಆ ಥರ ಮಾತಾಡಿದಾಗ ನೀವು ಯಾಕೆ ಅವ್ರದ್ದೇ ಲ್ಯಾಂಗ್ವೇಜಲ್ಲಿ ರಿಪ್ಲೈ ಮಾಡ್ತೀರಾ? ಮಾಡಕ್ಕೆ ಹೋಗ್ಬಿಡಿ, ಕನ್ನಡದಲ್ಲಿ ರಿಪ್ಲೈ ಮಾಡಿ. ಅವಾಗ ಅವ್ನು ತಲೆ ಕೆರ್ಕೊಂಬಿಟ್ಟು ಏನು ಗುರು ನಾನು ಏನೇ ಹೇಳಿದ್ರು ಕನ್ನಡದಲ್ಲೇ ರಿಪ್ಲೈ ಮಾಡ್ತಾನೆ, ಹಂಗಾರೆ ನಾನು ಕನ್ನಡ ಕಲ್ತ್ಕೊಳ್ಳೇಬೇಕು ಅಂದ್ಬಿಟ್ಟು ಕಲ್ತ್ಕೊತಾನೆ. ನೀವೇ ದಡ್ಡ ನನ್ನ ಮಕ್ಕಳು, ನೀವು ಎಂಥವ್ರು ಅಂದರೆ ನಮ್ಮವ್ರಿಗೆ ನೀವು ಬಗ್ಗಿಸ್ಕೊಂಡು ಹೊಡೆದ್ಬಿಡ್ತೀರಾ ಅಂತ ಕಚಡ ನನ್ನ ಮಕ್ಕಳು. ಹೇಳ್ಬೇಕು ಅಂದರೆ ನಮ್ಮವರೇ ದರಿದ್ರದವರು. ಬೇರೆಯವ್ರ ಬಗ್ಗೆ ನಾನು ನೋಡು, ಹೊರ್ಗಡೆ ಇರೋ ಶತ್ರು ಬಗ್ಗೆ ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ನಮ್ಮಲ್ಲೇ ಅವರೆಲ್ಲ ಕಚಡ ನನ್ನ ಮಕ್ಕಳು, ಅವರಷ್ಟು ಶತ್ರು ಕಚಡ ನನ್ನ ಮಕ್ಕಳು ನನ್ನ ಲೈಫಲ್ಲೇ ನೋಡಿಲ್ಲ, ನಮ್ಮನ್ನೇ ಎಳೀತಾರೆ ಬಗ್ಗಿಸ್ಕೊಂಡು. ಸಪೋರ್ಟ್ ಮಾಡಬೇಕು ನೋಡಿ, ನಮ್ಮ ಹತ್ರ choomantar ಚೆನ್ನಾಗಿಲ್ವ ಪಿಕ್ಚರು, ಅದಕ್ಕೆ ಫಸ್ಟ್ ನೋಡ್ಕೊಂಬನ್ನಿ, ಆಮೇಲೆ ಇದಕ್ಕೆ ನೋಡ್ರಿ, ಅದು ರೆಸ್ಪೆಕ್ಟ್ ಅಂದರೆ. ಇದ್ಯಾವ್ದಿದು ಏನಪ್ಪ ಅದು ಚೂ ಏನಪ್ಪ ಗೇಮ್ ಚೇಂಜರು ರಾ ಏನಪ್ಪ ಹೌದು, ನಾನು ಹೇಳ್ತೀನಿ Ram Charan movie I respect, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು. ಬಟ್ ಫಸ್ಟ್ ಪ್ರಯಾರಿಟಿ ಯಾವತ್ತಿದ್ರು ನಾವು ನಮ್ಮದು ಅನ್ನೋದು ಬರಬೇಕು, ಆಮೇಲೆ ಸೆಕೆಂಡ್ ಪ್ರಯಾರಿಟಿ ಬೇರೆಯವ್ರ ಹತ್ರ ಹೋಗ್ಬೇಕು. ನೀವೇನು ಮಾಡ್ತೀರಾ, ಫಸ್ಟ್ ಬೇರೆಯವ್ರು ಕೊಟ್ಬಿಡೋಣ, ಆಮೇಲೆ ನಮ್ದು ಹಾಳಾದ್ರೂ ಹಾಳಾಗ್ಲಿ ಪರವಾಗಿಲ್ಲ, ಆ ಥರ ಮೆಂಟಾಲಿಟಿ ಯಾವತ್ತೂ ಇರಬಾರ್ದು. ನಮ್ಗೆ ಥಿಯೇಟ್ರ್ಗಳು ಸಿಗ್ತಲ್ಲ ಸರ್, ಥಿಯೇಟ್ರ್ಗಳು ಸಿಗ್ತಲ್ಲ, ಪಾಪ ಪಾ ಪ್ರೊಡ್ಯೂಸರ್ ಕೂತ್ಕೊಂಡು ಬಡ್ಕತ್ತವ್ರಲ್ಲಿ ಬಂದ್ಬಿಟ್ಟು ಥಿಯೇಟ್ರ್ ಕೊಡ್ತಲ್ಲ ಅಂತ ಅವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು. ಈ ಥರ ಒಂದು ಆ್ಯಾವ್ರೇಜ್ ಪಿಕ್ಚರ್ನ ತಗೊಬಂದ್ಬಿಟ್ಟು ಒಂದು ಗುಡ್ ಚೆನ್ನಾಗಿರೋ ಪಿಕ್ಚರ್ಗೆ ನೀವು ಕ್ಲ್ಯಾಶ್ ಮಾಡಿಸ್ಬಿಟ್ರೆ ಆ್ಯಾವ್ರೇಜ್ ಪಿಕ್ಚರ್ಗೆ ಇವ್ರಿಗೆ ಸಿಗ್ಬೇಕಾದ್ರೆ ಥಿಯೇಟರ್ಸಲ್ಲಿ ಅವ್ರು ಕೊಟ್ಬಿಡ್ತಾರೆ. ಯಾಕಂದ್ರೆ ಬಜೆಟ್ ದೊಡ್ಡದು, ಸ್ಟಾರ್ ದೊಡ್ಡೋನು, ಏನಪ್ಪ ಅದು ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಸೇರ್ ಮಾಡಿರೋದು ಅಂದ್ಬಿಟ್ಟು ಅವ್ರಿಗೆ ಕೊಡ್ತೀರಾ. ಬಟ್ ಅಲ್ಲಿ ನೋಡಿದ್ರೆ ಪಿಕ್ಚರ್ ಅಷ್ಟಕ್ಕಷ್ಟೇ ಇರುತ್ತೆ. ಇಲ್ಲಿ ಹೊಸಬ್ರುಗಳು ಚೆನ್ನ ಚೆನ್ನಾಗಿರೋ ಪಿಕ್ಚರ್ಗಳು ಮಾಡ್ತಾರೆ, ನೀವು ಸಪೋರ್ಟೇ ಮಾಡಲ್ಲ. ಆಮೇಲೆ you expect ಕಿ ಇನ್ನೂ ಏನಾದ್ರು ತೋರಿಸ್ಬೇಕು, ಇನ್ನೂ ಏನಾದ್ರು ತೋರಿಸ್ಬೇಕು, ಎಲ್ಲಿಂದ ತೋರಿಸ್ತಾರೆ? ನಮ್ಗೆ ದುಡ್ಡೇ ಬರ್ತಲ್ವಲ್ಲ. ನನಗೂ ಅದೇ ಪ್ರಾಬ್ಲಮ್ ಇರೋದು. ನೀನು ಹೇಳ್ತೀಯ ಆ್ಯಾವ್ರೇಜಾಗಿ ವಿಡಿಯೋ ಮಾಡ್ತೀಯ ಅಂತ. Bro, I tell you ಒಂದು ಸ್ಮಾಲ್ ಥಿಂಗ್, ಆ್ಯಾವ್ರೇಜಾಗಿ ವಿಡಿಯೋ ಮಾಡ್ತೀಯ ಅಂದ್ರೆ what you mean by ಆ್ಯಾವ್ರೇಜಾಗಿ video ಮಾಡ್ತೀಯ? See that the problem is it's not about average. I work, ನನಗೂ ಏನೇನೋ ಮಾಡಬೇಕು ಅಂತ ಆಸೆ ಇರುತ್ತೆ, ಅದಕ್ಕೆ ದುಡ್ಡು ಬೇಕು. ದುಡ್ಡಿಲ್ಲ ಅಂದ್ರೆ ಹೆಂಗೆ ಮಾಡ್ತೀಯ? ನಾನು ನೋಡು ಬ್ರೋ, ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ನಾನು ಒಂದು ಸಾವಿರ ವ್ಯೂಸ್ ಬಂದ್ರೂ ನಾನು ಲಿಟ್ರಲಿ ಫಿಫ್ಟಿ ಪರ್ಸೆಂಟ್ ಆದರೂ ಕವರ್ ಮಾಡ್ತಾ ಇದ್ದೀನಿ. ಬೇರೆಯವ್ರ ಥರ ಅಲ್ಲ. ಬೇರೆಯವರು ಎರಡೆರಡು ಲಕ್ಷ ಮೂರು ಮೂರು ಲಕ್ಷ ಸಬ್ಸ್ಕ್ರೈಬರ್ ಮಾಡಿಕೊಂಡು ಬರೀ ಅದೇ ಐದು ಸಾವಿರ ಹತ್ತು ಸಾವಿರ ವ್ಯೂಸ್ ಎತ್ಕೋತಾರೆ ಪರ್ಟಿಕ್ಯುಲರ್ ವೀಡಿಯೋಗಳಿಗೆ, ನಾರ್ಮಲ್ ವೀಡಿಯೋಸ್ಗೆ. ಹಂಗೆ ಲೆಕ್ಕ ನೋಡ್ರೆ ನಾನು ಚೆನ್ನಾಗೇ ಓಡ್ತೈತೆ. See, that is what I'm trying to say. You have to support. ನೀವೇ ಸಪೋರ್ಟ್ ಮಾಡಲ್ಲ, ನೀನು ಮಾಡು ಮಾಡು, ಎಲ್ಲಿಂದ ಮಾಡಲಿ? ಒಬ್ಬ ಮನುಷ್ಯ ಎಲ್ಲನೂ ಒಬ್ಬನೇ ಹೆಂಗೆ ಮಾಡೋಕ್ಕಾಗುತ್ತೆ? ಸ್ವಲ್ಪ ತಲೆ ಓಡಿಸಿ. You you need support, at least support ಮಾಡಬೇಕು. ಒಂದು ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ಲ ನಿಮ್ಮ ಕೈಯಲ್ಲಿ. ಆಮೇಲೆ you expect ಅಯ್ಯೋ ನಾನು ದೊಡ್ಡದಾಗಿ ಮಾಡ್ಬಿಟ್ಟು ನೀನು ಮಾಡ್ಬೇಕು ಫಸ್ಟು ಅಂತೇಳಿ. ನೀನು ಕೊಟ್ಟರೆ ತಾನೇ ನಾನು ಮಾಡೋಕ್ಕಾಗೋದಲ್ಲಿ. ಮಾಡ್ಬಿಡು ಮಾಡ್ಬಿಡು, ಮಾಹಿರಿ ಬಾಯಲ್ಲಿ ಹೇಳ್ತೀರ, ನೀನು ಮೊದಲು ಮಾಡು, ನಾವು ಮಾಡಿ ತೋರಿಸ್ತೀವಿ. ನಿನ್ನ ಪ್ರಕಾರ ಏನು, ನನ್ನ ದುಡ್ಡು ನಾನೇ ಇನ್ವೆಸ್ಟ್ ಮಾಡ್ಕೊಂಡು ನಾನೇ ದೊಡ್ಡದಾಗ್ಬಿಟ್ಟು ಆಮೇಲೆ ನೀವುಗಳು ನಾನು ಎಂಜಾಯ್ ಮಾಡ್ಬೇಕಾದ್ರೆ ಇವ್ನು ಇವ್ನು ನಮ್ಮೋನು ಇವ್ನು ನಮ್ಮೋನು ಅಂತ ಬಿಲ್ಡಪ್ ತೊಗೊಳಕ್ಕೆ ಮಾತ್ರ ಬರ್ತೀರಾ. ಅದು ಬಿಟ್ಟರೆ ನೀವು ಯಾವ ಥರ ಒಂದು ದಿವಸ ನಾನು ಎಲ್ಲರ ಹತ್ರ ಹೋಗ್ಬಿಟ್ಟು ಹೆಲ್ಪ್ ಮಾಡ್ರು ಹೆಲ್ಪ್ ಮಾಡ್ರು ಅಂತ ಕೇಳಿದಾಗ ಯಾರು ಹೆಲ್ಪ್ ಮಾಡ್ತೀರಾ? ಯಾರು ಹೆಲ್ಪ್ ಮಾಡಲ್ಲ. ಇದೇ ರಿಯಾಲಿಟಿ. ನನಗೆ ಅದೇ ಬೇಜಾರಾಗೋದು. This is dark reality of our industry. ಥು, ನನಗೆ ಅದೇ ಬೇಜಾರಾಗೋದು. ಇಷ್ಟೇ ಹೇಳೋದು. ನೀವಂತೂ ಸಬ್ಸ್ಕ್ರೈಬ್ ಮಾಡಲ್ಲ, ನನಗೆ ಬಡ್ಕೊಂಡು ಬಡ್ಕೊಂಡು ಸಾಕಾಗೋಯ್ತು. ಹೋಗ್ರಿ ಎಲ್ಲರೂ ಸಾಯ್ರಿ. ಥು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಯ್ ಬಾಯ್.